ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 23.05.2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮನ್ನು ಈ ದಡದಿಂದ ಆ ದಡಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಅಂಬಿಗ ಆದಂತಹ ಪರಮಾತ್ಮ ತಂದೆ ನಿಮಗೆ ಸಿಕ್ಕಿದ್ದಾರೆ. ನಿಮ್ಮ ಕಾಲು ಈಗ ಈ ಹಳೆಯ ಪ್ರಪಂಚದಲ್ಲಿ ಇಲ್ಲ. ನಿಮ್ಮ ನೌಕೆಯ ಹಗ್ಗ ಈಗ ಬಿಚ್ಚಲ್ಪಟ್ಟಿದೆ. ಇಂದಿನ ಪ್ರಶ್ನೆ ಆಗಿದೆ, ಜಾದೂಗರ್ ಆದಂತಹ ಪರಮಾತ್ಮ ತಂದೆಯ ಅದ್ಭುತವಾದ ಜಾದು ಯಾವುದಾಗಿದೆ? ಆ ಜಾದುವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಮಾಡಲು ಸಾಧ್ಯ ಇಲ್ಲ. ಉತ್ತರ: ಕವಡೆಯ ಸಮಾನ ಆಗಿರುವ ಆತ್ಮವನ್ನು ವಜ್ರ ಸಮಾನ ಮಾಡುವುದು, ಹೂದೋಟದ ಮಾಲೀಕರನ್ನಾಗಿ ಮಾಡುವುದು, ಅಂದರೆ ಮುಳ್ಳುಗಳನ್ನು ಹೂವನ್ನಾಗಿ ಮಾಡುವುದೂ ಕೂಡ ಬಹಳ ದೊಡ್ಡ ಅದ್ಭುತವಾದ ಜಾದು ಆಗಿದೆ. ಈ ಜಾದುವನ್ನು ಜಾದುಗರಾದಂತಹ ಒಬ್ಬ ಪರಮಾತ್ಮ ತಂದೆ ಮಾಡುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜಾದುವನ್ನು ಮಾಡಲು ಸಾಧ್ಯ ಇಲ್ಲ. ಮನುಷ್ಯರು ಹಣವನ್ನು ಸಂಪಾದನೆ ಮಾಡುವುದಕ್ಕೋಸ್ಕರ ಕೇವಲ ಜಾದೂಗರೆಂದು ಹೇಳಿಸಿಕೊಳ್ಳುತ್ತಾರೆ. ಆದರೆ ಪರಮಾತ್ಮ ತಂದೆ ಮಾಡುವಂತಹ ಜಾದುವನ್ನು ಮನುಷ್ಯರು ಮಾಡಲು ಸಾಧ್ಯ ಇಲ್ಲ. ಓಂ ಶಾಂತಿ. ಈ ಸಂಪೂರ್ಣ ಸೃಷ್ಟಿ ಚಕ್ರದಲ್ಲಿ ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಬರುತ್ತಾರೆ, ಅಥವಾ ಈ ನಾಟಕದಲ್ಲಿ ತಂದೆ ಒಮ್ಮೆ ಮಾತ್ರ ಬರುತ್ತಾರೆ. ಬೇರೆ ಯಾವ ಸತ್ಸಂಗ ಮುಂತಾದದ್ದರಲ್ಲೂ ಜನ ಎಂದೂ ಈ ರೀತಿ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಅಂದರೆ ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಬರುತ್ತಾರೆ ಎಂದು ಅನ್ಯ ಸತ್ಸಂಗದಲ್ಲಿ ಜನ ತಿಳಿದುಕೊಳ್ಳುವುದಿಲ್ಲ. ಅರ್ಥವನ್ನು ತಿಳಿಸುವಂತಹ ತಂದೆ ಅನ್ಯ ಸತ್ಸಂಗದಲ್ಲಿ ಇಲ್ಲ ಮತ್ತು ಅನ್ಯ ಸತ್ಸಂಗದಲ್ಲಿ ಕುಳಿತಿರುವಂತವರು ಪರಮಾತ್ಮ ತಂದೆಗೆ ಮಕ್ಕಳೂ ಕೂಡ ಅಲ್ಲ. ಅವರು ವಾಸ್ತವದಲ್ಲಿ ಫಾಲೋವರ್ ಕೂಡ ಅಲ್ಲ. ಇಲ್ಲಂತೂ ಮಕ್ಕಳಾದ ನೀವು ಕುಳಿತಿದ್ದೀರಾ. ನೀವು ಇಲ್ಲಿ ಪರಮಾತ್ಮ ತಂದೆಗೆ ಮಕ್ಕಳೂ ಕೂಡ ಆಗಿದ್ದೀರಾ ಮತ್ತು ಪರಮಾತ್ಮ ತಂದೆಯನ್ನು ಅನುಕರಣೆ ಮಾಡುವಂತಹ ಫಾಲೋವರ್ ಕೂಡ ಆಗಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ವಾಪಸ್ ಹೋಗುತ್ತಾರೆ ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಈ ಚೀಚಿ ಜಗತ್ತಿನಿಂದ ಹೂದೋಟಕ್ಕೆ ಹೋಗಿ ರಾಜ್ಯವನ್ನು ಆಳುತ್ತೀರಾ. ಈಗ ಈ ಎಲ್ಲಾ ಜ್ಞಾನದ ಮಾತು ಮಕ್ಕಳ ಬುದ್ಧಿಯಲ್ಲಿ ಧಾರಣೆ ಆಗಬೇಕು. ಈ ಶರೀರದಲ್ಲಿ ನಿವಾಸವನ್ನು ಮಾಡುತ್ತಿರುವಂತಹ ಆತ್ಮ ಏನಿದೆ, ಆ ಆತ್ಮ ಬಹಳಷ್ಟು ಖುಷಿಯ ಅನುಭವವನ್ನು ಮಾಡುತ್ತದೆ. ಅಂದರೆ ಆತ್ಮರಾದ ನೀವು ಬಹಳಷ್ಟು ಖುಷಿಯಲ್ಲಿ ಇರಬೇಕು. ಎಲ್ಲರ ಬೇಹದ್ದಿನ ತಂದೆ ಈಗ ಈ ಸೃಷ್ಟಿಗೆ ಬಂದಿದ್ದಾರೆ. ಬೇಹದ್ದಿನ ತಂದೆ ಈ ಸೃಷ್ಟಿಗೆ ಬಂದಿದ್ದಾರೆ ಅನ್ನುವ ತಿಳುವಳಿಕೆ ಕೇವಲ ಮಕ್ಕಳ ಬುದ್ಧಿಯಲ್ಲಿ ಇದೆ. ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರು ತಿಳುವಳಿಕೆ ಹೀನರೇ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ರಾವಣ ನಿಮ್ಮನ್ನು ತಿಳುವಳಿಕೆ ಹೀನರನ್ನಾಗಿ ಮಾಡಿದ್ದಾನೆ. ಪರಮಾತ್ಮ ತಂದೆ ಬಂದು ತಿಳುವಳಿಕೆ ಉಳ್ಳವರನ್ನಾಗಿ ಮಾಡುತ್ತಾರೆ.
ಸಂಪೂರ್ಣ ವಿಶ್ವದಲ್ಲಿ ರಾಜ್ಯವನ್ನು ಆಳಲು ಯೋಗ್ಯರನ್ನಾಗಿ ಮಾಡುತ್ತಾರೆ ಮತ್ತು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ಈ ವಿದ್ಯಾರ್ಥಿ ಜೀವನ ಒಮ್ಮೆ ಮಾತ್ರ ನಿಮಗೆ ಸಿಗುತ್ತದೆ. ಒಮ್ಮೆ ಮಾತ್ರ ಸ್ವಯಂ ಭಗವಂತ ತಂದೆ ಈ ಸೃಷ್ಟಿಗೆ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ ಅನ್ನುವ ವಿಚಾರ ಬೇರೆ ಯಾರ ಬುದ್ಧಿಯಲ್ಲೂ ಧಾರಣೆ ಆಗಲು ಸಾಧ್ಯ ಇಲ್ಲ. ಜಗತ್ತಿನ ಜನರಿಗೆ ತಮ್ಮದೇ ಆದ ಉದ್ಯೋಗ ವ್ಯವಹಾರದ ನೆನಪು ಬರುತ್ತಿರುತ್ತದೆ. ಸ್ವಯಂ ಭಗವಂತ ತಂದೆ ಬಂದು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ನೀವೀಗ ತಿಳಿದುಕೊಂಡಿದ್ದೀರಾ ಅಂದ ಮೇಲೆ ನೀವು ಎಷ್ಟೊಂದು ಹರ್ಷಿತರಾಗಿರಬೇಕು. ಉಳಿದವರೆಲ್ಲರೂ ಕನಿಷ್ಠರಾಗಿರುವಂತಹ ಮಕ್ಕಳಾಗಿದ್ದಾರೆ. ನೀವಂತೂ ಭಗವಂತ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಮಕ್ಕಳಿಗೆ ಅಪಾರ ಖುಷಿ ಇರಬೇಕು. ಕೆಲವರು ಬಹಳಷ್ಟು ಹರ್ಷಿತರಾಗಿರುತ್ತಾರೆ. ಕೆಲವರು ಹೇಳುತ್ತಾರೆ, ಬಾಬಾ ನಮಗೆ ಮುರುಳಿಯನ್ನು ಓದಿ ಹೇಳಲು ಬರುವುದಿಲ್ಲ. ಅರೆ, ಮುರುಳಿಯನ್ನು ಓದುವುದರಲ್ಲಿ ಏನು ಕಷ್ಟ ಇದೆ? ಹೇಗೆ ಭಕ್ತಿ ಮಾರ್ಗದಲ್ಲಿ ಸಾಧು ಸಂತರು ಮುಂತಾದವರು ಹೇಳುತ್ತಾರೆ ಈಶ್ವರ ತಂದೆಯ ಜೊತೆಗೆ ಮಿಲನವನ್ನು ಹೇಗೆ ಮಾಡುವುದು ಎಂದು. ಆದರೆ ಈಶ್ವರ ತಂದೆಯ ಜೊತೆಗೆ ಮಿಲನವನ್ನು ಹೇಗೆ ಮಾಡುವುದು ಅನ್ನುವುದು ಅವರಿಗೆ ಗೊತ್ತಿಲ್ಲ. ಈಶ್ವರ ತಂದೆಯ ಬಗ್ಗೆ ಕೂಡ ಯಾರಿಗೂ ಗೊತ್ತಿಲ್ಲ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಮುಂದಿನ ಕಲ್ಪದಲ್ಲೂ ಕೂಡ ಈಶ್ವರ ತಂದೆಯ ಜೊತೆಗೆ ಹೇಗೆ ಮಿಲನವನ್ನು ಮಾಡುವುದು ಅನ್ನುವುದನ್ನು ಎಲ್ಲರೂ ಮರೆತು ಹೋಗುತ್ತೀರಾ. ನಿಮ್ಮಲ್ಲೂ ಕೂಡ ಎಲ್ಲರೂ ಪರಮಾತ್ಮ ತಂದೆ ಮತ್ತು ತಂದೆಯ ರಚನೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಕೆಲವೊಂದು ಕಡೆ ಕೆಲವರ ನಡತೆ ಹೇಗಿರುತ್ತದೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಕೆಲವರು ಎಷ್ಟು ಕನಿಷ್ಠ ರೂಪದಲ್ಲಿ ನಡೆದುಕೊಳ್ಳುತ್ತಾರೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಆ ಜ್ಞಾನದ ನಶೆಯೇ ಸಮಾಪ್ತಿಯಾಗಿ ಬಿಡುತ್ತದೆ. ಈಗ ಮಕ್ಕಳಾದ ನೀವು ಈ ಹಳೆಯ ಜಗತ್ತಿನಲ್ಲಿ ನನ್ನ ಕಾಲು ಇಲ್ಲವೇ ಇಲ್ಲ ಎಂದು ಅನುಭವವನ್ನು ಮಾಡಬೇಕು. ಏಕೆಂದರೆ ಈ ಕಲಿಯುಗಿ ಜಗತ್ತಿನಿಂದ ನೀವು ಕಾಲನ್ನು ತೆಗೆದಿದ್ದೀರಾ. ನಿಮ್ಮ ದೋಣಿಯ ಹಗ್ಗ ಕೂಡ ಬಿಚ್ಚಲ್ಪಟ್ಟಿದೆ. ನಾವೀಗ ವಾಪಸ್ ಮನೆಗೆ ಹೋಗುತ್ತಿದ್ದೇವೆ. ಪರಮಾತ್ಮ ತಂದೆ ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಾರೆ ಅನ್ನುವ ಜ್ಞಾನ ಬುದ್ಧಿಯಲ್ಲಿ ಇದೆ. ಏಕೆಂದರೆ ಪರಮಾತ್ಮ ತಂದೆ ಅಂಬಿಗ ಕೂಡ ಆಗಿದ್ದಾರೆ. ಪರಮಾತ್ಮ ತಂದೆ ಹೂದೋಟಕ್ಕೆ ಮಾಲೀಕ ಆಗಿದ್ದಾರೆ. ಮುಳ್ಳುಗಳನ್ನು ಹೂವನ್ನಾಗಿ ಪರಮಾತ್ಮ ತಂದೆ ಮಾಡುತ್ತಾರೆ. ಮುಳ್ಳುಗಳನ್ನು ಹೂವನ್ನಾಗಿ ಮಾಡುವಂತಹ ಹೂದೋಟದ ಮಾಲೀಕ ಒಬ್ಬ ತಂದೆಯಾಗಿದ್ದಾರೆ. ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರು ಹೂದೋಟಕ್ಕೆ ಮಾಲೀಕರಲ್ಲ. ಇದು ಸಣ್ಣ ಜಾದು ಆಗಿದೆ ಏನು? ಇದು ಬಹಳ ದೊಡ್ಡ ಜಾದು ಆಗಿದೆ. ಕವಡೆಯ ಸಮಾನ ಆಗಿರುವ ಆತ್ಮವನ್ನು ಪರಮಾತ್ಮ ತಂದೆ ವಜ್ರ ಸಮಾನ ಮಾಡುತ್ತಾರೆ. ವರ್ತಮಾನ ಸಮಯದಲ್ಲಿ ಜಗತ್ತಿನಲ್ಲಿ ಬಹಳಷ್ಟು ಜನ ಜಾದೂಗಾರರಾಗಿದ್ದಾರೆ. ಇದು ಮೋಸದ ಜಗತ್ತಾಗಿದೆ. ಪರಮಾತ್ಮ ತಂದೆ ಸದ್ಗುರು ಆಗಿದ್ದಾರೆ. ಸದ್ಗುರು ಅಕಾಲ ಎಂದು ಹೇಳುತ್ತಾರೆ. ಬಹಳಷ್ಟು ನಶೆಯಿಂದ ಸದ್ಗುರು ಅಕಾಲ ಎಂದು ಹೇಳುತ್ತಾರೆ. ಸದ್ಗುರು ಒಬ್ಬರೇ ಆಗಿದ್ದಾರೆ. ಸರ್ವರ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆ ಎಂದು ಹೇಳುತ್ತೀರಂದ ಮೇಲೆ ಪುನಃ ಅನ್ಯ ಗುರುಗಳನ್ನು ನೀವು ಏಕೆ ಕರೆಸಬೇಕು? ಇದೂ ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಯಾವ ಮಾತನ್ನೂ ಕೂಡ ಮನುಷ್ಯರು ತಿಳಿದುಕೊಂಡಿಲ್ಲ. ಈ ಹಳೆಯ ಜಗತ್ತಿನಲ್ಲಿ ಏನಿದೆ? ಈ ಹಳೆಯ ಜಗತ್ತಿನಲ್ಲಿ ಅಂತಹ ಯಾವ ವಸ್ತುವನ್ನು ಇಡಲಾಗಿದೆ? ಲೌಕಿಕ ತಂದೆ ಹೊಸ ಮನೆಯನ್ನು ನಿರ್ಮಾಣ ಮಾಡುವಾಗ ಮಕ್ಕಳಿಗೆ ತಂದೆ ಹೊಸ ಮನೆಯನ್ನು ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ಅರ್ಥ ಆದ ನಂತರ ಹೊಸ ಮನೆಯನ್ನು ತಿರಸ್ಕಾರ ಮಾಡಿ ಹಳೆಯ ಮನೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡುವಂತಹ ಮಕ್ಕಳು ಯಾರಾದರೂ ಇರುತ್ತಾರೇನು? ಇಲ್ಲ. ಮಕ್ಕಳ ಬುದ್ಧಿಯಲ್ಲಿ ಹೊಸ ಮನೆಯ ನೆನಪೇ ಇರುತ್ತದೆ. ನೀವೀಗ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಈಗ ನಿಮಗೆ ಸ್ಮೃತಿಯಲ್ಲಿ ಇರಬೇಕು. ಪರಮಾತ್ಮ ತಂದೆ ನಮಗೋಸ್ಕರ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ನಾವು ಆ ಹೊಸ ಜಗತ್ತಿಗೆ ಹೋಗುತ್ತೇವೆ. ಆ ಹೊಸ ಜಗತ್ತಿಗೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ಸತ್ಯುಗ, ಹೆವನ್, ಪ್ಯಾರಡೈಸ್, ವೈಕುಂಠ ಮುಂತಾದ ಹೆಸರನ್ನು ಹೊಸ ಜಗತ್ತಿಗೆ ಇಡಲಾಗಿದೆ. ಈಗ ನಿಮ್ಮ ಬುದ್ಧಿ ಹಳೆಯ ಜಗತ್ತಿನಿಂದ ದೂರ ಆಗಿದೆ. ನಿಮ್ಮ ಬುದ್ಧಿಯನ್ನು ನೀವೀಗ ಹಳೆಯ ಜಗತ್ತಿನಿಂದ ದೂರ ಮಾಡಿಕೊಂಡಿದ್ದೀರಾ. ಏಕೆಂದರೆ ಈ ಹಳೆಯ ಜಗತ್ತಿನಲ್ಲಿ ದುಃಖವೇ ದುಃಖ ಇದೆ. ಈ ಹಳೆಯ ಜಗತ್ತಿನ ಹೆಸರೇ ನರಕ ಆಗಿದೆ. ಮುಳ್ಳುಗಳ ಜಗತ್ತು ಈ ಜಗತ್ತಾಗಿದೆ. ಇದು ಮುಳ್ಳುಗಳ ಪ್ರಪಂಚ ಆಗಿದೆ. ಇದು ರವರವ ನರಕ ಆಗಿದೆ, ಕಂಸಪುರಿಯಾಗಿದೆ ಅನ್ನುವ ಶಬ್ದದ ಅರ್ಥವನ್ನೂ ಕೂಡ ಜಗತ್ತಿನಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಎಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ ತಾನೆ. ಭಾರತದ ಸ್ಥಿತಿ ಏನಾಗಿದೆ ನೋಡಿ. ಈ ಸಮಯದಲ್ಲಿ ಎಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ. ಸತ್ಯಯುಗದಲ್ಲಿ ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರೂ ಪಾರಸ ಬುದ್ಧಿಯವರಾಗಿರುತ್ತಾರೆ. ಈಗ ಇಲ್ಲಿ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೆಯುತ್ತಿದೆ. ಆದ್ದರಿಂದ ಅಂತಹ ಸ್ಟಾಂಪನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಈ ಮಾತಿನ ನೆನಪು ಕೂಡ ಇರಬೇಕು. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ ಮತ್ತು ಎರಡನೇ ನಂಬರ್ನಲ್ಲಿ ಬ್ರಹ್ಮ ವಿಷ್ಣು ಶಂಕರರು ಶ್ರೇಷ್ಠರಾಗಿದ್ದಾರೆ. ಎರಡನೇ ನಂಬರ್ನಲ್ಲಿ ಶ್ರೇಷ್ಠರಾಗಿರುವಂತಹ ಬ್ರಹ್ಮ ವಿಷ್ಣು ಶಂಕರರದ್ದೂ ಕೂಡ ಏನೂ ದೊಡ್ಡ ಸ್ಥಿತಿ ಇಲ್ಲ. ಶಂಕರನಿಗೆ ಎಂತಹ ಉಡುಪನ್ನು ತೋರಿಸಿದ್ದಾರೆ? ಶಂಕರ ಗಾಂಜಾವನ್ನು ಸೇದುತ್ತಿದ್ದರು, ದತೂರವನ್ನು ತಿನ್ನುತ್ತಿದ್ದರು ಎಂದು ಹೇಳುತ್ತಾರೆ. ಇದು ಕೂಡ ಜನ ಶಂಕರನಿಗೆ ಮಾಡುವ ನಿಂದನೆ ಆಗಿದೆ ತಾನೆ. ಇಂತಹ ಯಾವ ಮಾತು ಶಂಕರನ ಜೀವನದಲ್ಲಿ ಇರುವುದಿಲ್ಲ. ಎಲ್ಲರೂ ತಮ್ಮ ಧರ್ಮವನ್ನೇ ಮರೆತಿದ್ದಾರೆ. ತಮ್ಮ ದೇವತೆಗಳಿಗೆ ಎಂತೆಂತಹ ಮಾತನ್ನು ಹೇಳುತ್ತಾರೆ. ದೇವತೆಗಳಿಗೆ ಎಷ್ಟೊಂದು ಅಗೌರವವನ್ನು ತೋರಿಸುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೂ ಅಗೌರವವನ್ನು ತೋರಿಸುತ್ತಾರೆ, ಶಂಕರನಿಗೂ ಅಗೌರವವನ್ನು ತೋರಿಸುತ್ತಾರೆ, ಬ್ರಹ್ಮನಿಗೂ ಕೂಡ ಅಗೌರವವನ್ನು ನೀಡುತ್ತಾರೆ. ವಿಷ್ಣುವಿಗೆ ಎಂದೂ ಅಗೌರವವನ್ನು ನೀಡುವುದಿಲ್ಲ. ವಾಸ್ತವದಲ್ಲಿ ವಿಷ್ಣುವನ್ನು ಕೂಡ ಗುಪ್ತ ರೂಪದಲ್ಲಿ ನಿರ್ಮಾಣ ಮಾಡುತ್ತಾರೆ. ಏಕೆಂದರೆ ವಿಷ್ಣುವೇ ರಾಧಾಕೃಷ್ಣ ಆಗಿದ್ದಾರೆ.
ಶ್ರೀಕೃಷ್ಣ ಸಣ್ಣ ಮಗು ಆಗಿದ್ದಾರೆ ಅಂದ ಮೇಲೆ ಶ್ರೀಕೃಷ್ಣ ಮಹಾತ್ಮರಿಗಿಂತಲೂ ಶ್ರೇಷ್ಠ ಆಗಿದ್ದಾರೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಈ ಬ್ರಹ್ಮ ತಂದೆ ಅಂತ್ಯದಲ್ಲಿ ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ಈ ಬ್ರಹ್ಮ ತಂದೆ ತಮ್ಮ ಜೀವನದ ಅಂತ್ಯದಲ್ಲಿ ಸನ್ಯಾಸಿ ಆಗುತ್ತಾರೆ. ಆದರೆ ಶ್ರೀಕೃಷ್ಣ ಸಣ್ಣ ಮಗು ಆಗಿದ್ದಾರೆ. ಶ್ರೀಕೃಷ್ಣ ಸಂಪೂರ್ಣ ಪವಿತ್ರ ಆತ್ಮ ಆಗಿದ್ದಾರೆ. ಸಣ್ಣ ಮಗು ಆದಂತಹ ಶ್ರೀಕೃಷ್ಣನಿಗೆ ಪಾಪ ಅಂದರೆ ಏನು ಅನ್ನುವುದೇ ಗೊತ್ತಿರುವುದಿಲ್ಲ. ಅಂದ ಮೇಲೆ ಸರ್ವಶ್ರೇಷ್ಠ ಅಂದರೆ ಒಬ್ಬ ಶಿವತಂದೆ ಆಗಿದ್ದಾರೆ. ಆದರೂ ಸಹ ಪ್ರಜಾಪಿತ ಬ್ರಹ್ಮ ತಂದೆ ಎಲ್ಲಿ ಇರಬೇಕು ಅನ್ನುವುದು ಕೂಡ ಪಾಪ ಮನುಷ್ಯರಿಗೆ ಗೊತ್ತೇ ಇಲ್ಲ. ಬ್ರಹ್ಮನನ್ನು ಶರೀರಧಾರಿಯ ರೂಪದಲ್ಲಿ ತೋರಿಸುತ್ತಾರೆ. ಅಜ್ಮೀರ್ನಲ್ಲಿ ಬ್ರಹ್ಮನ ಮಂದಿರ ಕೂಡ ಇದೆ. ಅಜ್ಮೀರ್ನಲ್ಲಿರುವ ಬ್ರಹ್ಮನ ಮಂದಿರದಲ್ಲಿ ಬ್ರಹ್ಮನಿಗೆ ಗಡ್ಡ ಮೀಸೆಯನ್ನು ತೋರಿಸುತ್ತಾರೆ. ಶಂಕರ ಅಥವಾ ವಿಷ್ಣುವಿಗೆ ಗಡ್ಡ ಮತ್ತು ಮೀಸೆಯನ್ನು ತೋರಿಸುವುದಿಲ್ಲ. ಅಂದ ಮೇಲೆ ಇದು ತಿಳುವಳಿಕೆಯ ಮಾತಾಗಿದೆ. ಪ್ರಜಾಪಿತ ಬ್ರಹ್ಮ ಸೂಕ್ಷ್ಮ ವತನದಲ್ಲಿ ಹೇಗೆ ಇರಲು ಸಾಧ್ಯ? ಪ್ರಜಾಪಿತ ಬ್ರಹ್ಮ ಈ ಸಾಕಾರ ಜಗತ್ತಿನಲ್ಲೇ ಇರಬೇಕು ತಾನೆ. ಈ ಸಮಯದಲ್ಲಿ ಬ್ರಹ್ಮನಿಗೆ ಎಷ್ಟು ಜನ ಸಂತಾನರಿದ್ದಾರೆ? ಈ ಸಮಯದಲ್ಲಿ ನೀವೆಲ್ಲರೂ ಬ್ರಹ್ಮನಿಗೆ ಸಂತಾನರಾಗಿದ್ದೀರಾ. ನೀವು ಬಹಳಷ್ಟು ಜನ ಬ್ರಹ್ಮನಿಗೆ ಸಂತಾನರಾಗಿದ್ದೀರಾ. ಬರೆಯಲ್ಪಟ್ಟಿದೆ, ಪ್ರಜಾಪಿತ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಇಷ್ಟು ಜನ ಇರುತ್ತಾರೆ ಎಂದು. ಅವಶ್ಯವಾಗಿ ಪ್ರಜಾಪಿತ ಬ್ರಹ್ಮ ಇರಲೇಬೇಕು ತಾನೆ. ಬ್ರಹ್ಮ ಚೈತನ್ಯದಲ್ಲಿ ಇರುವ ಕಾರಣ ಇಷ್ಟೆಲ್ಲಾ ಜನ ಬ್ರಹ್ಮ ಕುಮಾರ್ ಕುಮಾರಿಯರು ಇದ್ದಾರೆ. ಪ್ರಜಾಪಿತ ಬ್ರಹ್ಮ ತಂದೆ ಚೈತನ್ಯದಲ್ಲಿ ಇರುವ ಕಾರಣ ಇಷ್ಟೊಂದು ಮಕ್ಕಳನ್ನು ರಚನೆ ಮಾಡುತ್ತಿದ್ದಾರೆ. ಪ್ರಜಾಪಿತ ಬ್ರಹ್ಮ ಕೇವಲ ಮಕ್ಕಳಿಗೆ ಜನ್ಮವನ್ನಷ್ಟೇ ಕೊಡುತ್ತಾರೇನು, ಅಥವಾ ಬ್ರಹ್ಮ ಬೇರೆ ಯಾವುದಾದರೂ ಕರ್ತವ್ಯವನ್ನು ಮಾಡುತ್ತಾರೋ? ಬಲೆ ಬ್ರಹ್ಮನಿಗೆ ಆದಿದೇವ ಬ್ರಹ್ಮ ಎಂದು ಕರೆಯುತ್ತೇವೆ. ಆದಿದೇವ ಎಂದು ಬ್ರಹ್ಮ ತಂದೆಗೆ ಕರೆಯಲಾಗುತ್ತದೆ. ಆದಿದೇವಿ ಎಂದು ಸರಸ್ವತಿಗೆ ಕರೆಯಲಾಗುತ್ತದೆ. ಆದರೆ ಈ ಬ್ರಹ್ಮ ಸರಸ್ವತಿಯ ಪಾತ್ರ ಏನಾಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ರಚಯಿತ ಆದಂತಹ ಪರಮಾತ್ಮ ತಂದೆ ಈ ಸೃಷ್ಟಿಯಲ್ಲಿ ಇದ್ದು ಹೋಗುತ್ತಾರೆ ತಾನೆ. ಅವಶ್ಯವಾಗಿ ಬ್ರಾಹ್ಮಣರನ್ನು ಪರಮಾತ್ಮ ಶಿವ ತಂದೆ ದತ್ತು ತೆಗೆದುಕೊಂಡಿದ್ದಾರೆ. ಇಲ್ಲದಿದ್ದರೆ ಬ್ರಹ್ಮ ಎಲ್ಲಿಂದ ಬರಲು ಸಾಧ್ಯ? ಇದೆಲ್ಲ ಸಂಪೂರ್ಣ ಹೊಸ ಜ್ಞಾನದ ಮಾತಾಗಿದೆ. ಎಲ್ಲಿಯವರೆಗೂ ಪರಮಾತ್ಮ ತಂದೆ ಬರುವುದಿಲ್ಲವೋ ಅಲ್ಲಿಯವರೆಗೂ ಯಾರು ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಯಾವ ಸಮಯದಲ್ಲಿ ಯಾರ ಪಾತ್ರ ಈ ಸೃಷ್ಟಿಯಲ್ಲಿ ಫಿಕ್ಸ್ ಆಗಿದೆಯೋ ಅವರು ಆ ಸಮಯದಲ್ಲಿ ಬಂದು ಅದೇ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಬುದ್ಧ ಕೂಡ ಯಾವಾಗ ಬಂದರು, ಎಂತಹ ಪಾತ್ರವನ್ನು ಅಭಿನಯ ಮಾಡಿದರು, ಬುದ್ಧ ಏನನ್ನು ಮಾಡಿದರು ಅನ್ನುವುದನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ಈಗ ನೀವು ಈ ಎಲ್ಲಾ ಮಾತನ್ನು ತಿಳಿದುಕೊಂಡಿದ್ದೀರಾ.
ಬುದ್ಧ ಗುರು ಆಗಿದ್ದಾರೋ, ಶಿಕ್ಷಕ ಆಗಿದ್ದಾರೋ, ತಂದೆ ಆಗಿದ್ದಾರೋ? ಬುದ್ಧ ತಂದೆಯೂ ಅಲ್ಲ, ಶಿಕ್ಷಕನೂ ಅಲ್ಲ, ಗುರುವೂ ಅಲ್ಲ. ಏಕೆಂದರೆ ಬುದ್ಧ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಕೇವಲ ಬುದ್ಧ ಧರ್ಮದ ರಚಯಿತ ಆಗಿದ್ದಾರೆ, ಆದರೆ ಬುದ್ಧ ಗುರುವಲ್ಲ. ತಂದೆ ಮಕ್ಕಳನ್ನು ರಚನೆ ಮಾಡುತ್ತಾರೆ ಮತ್ತು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ, ತಂದೆ, ಶಿಕ್ಷಕ, ಗುರು ಮೂವರೂ ಆಗಿದ್ದಾರೆ. ಓದಿಸುತ್ತಿರುವಂತಹ ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ಮಾತ್ರ ಗೊತ್ತಿದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಬೇರೆ ಯಾರ ಬಳಿಯೂ ಈ ಜ್ಞಾನ ಇಲ್ಲ. ಬೇಹದ್ದಿನ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡಿದ್ದರು. ಈಗ ಪುನಃ ಪರಮಾತ್ಮ ತಂದೆ ರಾಜ್ಯಭಾಗ್ಯವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ 5000 ವರ್ಷದ ನಂತರ ನೀವು ಪುನಃ ಬಂದು ತಂದೆಯಾದ ನನಗೆ ಸಿಕ್ಕಿದ್ದೀರಾ. 5000 ವರ್ಷದ ನಂತರ ನಾವು ತಂದೆಯ ಜೊತೆ ಮಿಲನವನ್ನು ಮಾಡುತ್ತೇವೆ. ಯಾವ ಪರಮಾತ್ಮ ತಂದೆಯನ್ನು ಇಡೀ ಜಗತ್ತಿನ ಜನ ಹುಡುಕುತ್ತಿದ್ದಾರೋ ಅಂತಹ ಪರಮಾತ್ಮ ತಂದೆ ಈಗ ನಮಗೆ ಸಿಕ್ಕಿದ್ದಾರೆ ಅನ್ನುವ ಖುಷಿ ಮಕ್ಕಳ ಆಂತರ್ಯದಲ್ಲಿ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು 5000 ವರ್ಷದ ನಂತರ ಪುನಃ ಬಂದು ತಂದೆಯಾದ ನನ್ನ ಜೊತೆಗೆ ಮಿಲನವನ್ನು ಮಾಡುತ್ತೀರಾ. ಆದ್ದರಿಂದ ಮಕ್ಕಳಾದ ನೀವು ಹೇಳುತ್ತೀರಾ, ಹೌದು ಬಾಬಾ, ನಿಮ್ಮನ್ನು ಅನೇಕ ಬಾರಿ ನಾವು ಮಿಲನ ಮಾಡಿದ್ದೆವು. ಬಲೆ ಯಾರು ಎಷ್ಟು ಬೇಕಾದರೂ ನಿಮಗೆ ಹೊಡೆಯಲಿ ಬಡಿಯಲಿ, ಆದರೆ ನಿಮಗೆ ಆ ಖುಷಿಯಂತೂ ಆಂತರ್ಯದಲ್ಲಿ ಇದೆ ತಾನೆ. ಪರಮಾತ್ಮ ಶಿವ ತಂದೆಯ ಜೊತೆಗೆ ಮಿಲನವನ್ನು ಮಾಡಿರುವ ನೆನಪಂತೂ ಇದೆ ತಾನೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಬಹಳಷ್ಟು ಪಾಪ ಭಸ್ಮ ಆಗುತ್ತದೆ. ಅಬಲೆಯರು, ಬಂಧನದಲ್ಲಿ ಇರುವಂತವರು ಪಾಪವನ್ನು ಹೆಚ್ಚಾಗಿ ಭಸ್ಮ ಮಾಡಿಕೊಳ್ಳುತ್ತಾರೆ. ಯಾರು ಅಬಲೆಯರಾಗಿದ್ದಾರೋ, ಯಾರು ಬಂಧನದಲ್ಲಿ ಇದ್ದಾರೋ ಅಂತವರ ಪಾಪ ಜಾಸ್ತಿ ಭಸ್ಮ ಆಗುತ್ತದೆ. ಏಕೆಂದರೆ ಅಬಲೆಯರು ಮತ್ತು ಬಂಧನದಲ್ಲಿ ಇರುವಂತವರು ಶಿವತಂದೆಯನ್ನು ಜಾಸ್ತಿ ನೆನಪು ಮಾಡುತ್ತಾರೆ. ಅತ್ಯಾಚಾರಕ್ಕೊಳಗಾದಾಗ ಬುದ್ಧಿ ಶಿವತಂದೆಯ ಜೊತೆಗೆ ಜೋಡಣೆ ಆಗುತ್ತದೆ. ಶಿವತಂದೆ ನೀವು ಬಂದು ನಮ್ಮನ್ನು ರಕ್ಷಿಸಿ ಎಂದು ಹೇಳಿದಾಗ ತಂದೆಯನ್ನು ನೆನಪು ಮಾಡುತ್ತಾರೆ. ಈ ರೀತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಕೂಡ ಒಳ್ಳೆಯದೇ ಆಗಿದೆ. ಇಂತಹ ದುಃಖದ ಸಮಯದಲ್ಲಿ ಪರಮಾತ್ಮ ತಂದೆಗೆ ಮಕ್ಕಳಾದ ನೀವು ಬಲಿಹಾರಿಯಾಗಿ ಬಿಡಬೇಕು. ಪೆಟ್ಟನ್ನು ತಿಂದಾಗ ಮಕ್ಕಳು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಗಂಗಾಜಲ ಬಾಯಲ್ಲಿ ಇರಬೇಕು, ಗಂಗಾ ನದಿಯ ತೀರದಲ್ಲಿ ಇರಬೇಕು. ಆಗ ಶರೀರದಿಂದ ಪ್ರಾಣ ಹೋಗಬೇಕು ಎಂದು ಹೇಳುತ್ತಾರೆ. ನಿಮಗೆ ಯಾವಾಗ ಪೆಟ್ಟು ಬೀಳುತ್ತದೆಯೋ ಆಗ ಬುದ್ಧಿಯಲ್ಲಿ ತಂದೆಯ ನೆನಪು ಇರುತ್ತದೆ ಮತ್ತು ಆಸ್ತಿಯ ನೆನಪು ಇರುತ್ತದೆ. ಬಾಬಾ ಎಂದು ಹೇಳಿದಾಗ ಅವಶ್ಯವಾಗಿ ಆಸ್ತಿಯ ನೆನಪು ಬರುತ್ತದೆ. ಬಾಬಾ ಎಂದು ಹೇಳಿದಾಗ ಆಸ್ತಿಯ ನೆನಪು ಬರದೇ ಇರುವಂತಹ ಯಾವ ಆತ್ಮರೂ ಇರಲು ಸಾಧ್ಯ ಇಲ್ಲ.
ತಂದೆಯ ಜೊತೆಗೆ ಅವಶ್ಯವಾಗಿ ಆಸ್ತಿಯ ನೆನಪು ಬರುತ್ತದೆ. ಈಗ ನಿಮಗೂ ಕೂಡ ಪರಮಾತ್ಮ ಶಿವ ತಂದೆಯ ನೆನಪಿನ ಜೊತೆಗೆ ತಂದೆ ನೀಡುವಂತಹ ಆಸ್ತಿಯ ನೆನಪು ಕೂಡ ಬರುತ್ತದೆ. ಜಗತ್ತಿನ ಜನ ವಿಕಾರಕ್ಕಾಗಿ ಪೆಟ್ಟನ್ನು ಕೊಟ್ಟು ಶಿವ ತಂದೆಯ ನೆನಪನ್ನು ಮಾಡಿಸುತ್ತಾರೆ. ನೀವು ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ನಿಮ್ಮ ಪಾಪ ತಂದೆಯ ನೆನಪಿನ ಮೂಲಕ ನಾಶ ಆಗುತ್ತದೆ. ಈ ರೀತಿ ಅನ್ಯರು ನಿಮಗೆ ಪೆಟ್ಟನ್ನು ನೀಡುವುದು ಕೂಡ ನಾಟಕದಲ್ಲಿ ನಿಮ್ಮ ಗುಪ್ತ ಕಲ್ಯಾಣಕ್ಕೋಸ್ಕರ ಆಗಿದೆ. ಅನ್ಯರು ನಿಮ್ಮ ಮೇಲೆ ಅತ್ಯಾಚಾರವನ್ನು ಮಾಡುವುದರಿಂದ, ಪೆಟ್ಟನ್ನು ನೀಡುವುದರಿಂದ ನಾಟಕದ ಅನುಸಾರ ಗುಪ್ತ ರೂಪದಲ್ಲಿ ನಿಮ್ಮ ಕಲ್ಯಾಣ ಆಗುತ್ತದೆ. ಹೇಗೆ ಯುದ್ಧ ಕಲ್ಯಾಣಕಾರಿಯಾಗಿದೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಈ ಪೆಟ್ಟುಗಳೂ ಕೂಡ ಒಳ್ಳೆಯದೇ ಆಗಿದೆ ತಾನೆ. ವರ್ತಮಾನ ಸಮಯದಲ್ಲಿ ಮಕ್ಕಳು ಪ್ರದರ್ಶನ ಮತ್ತು ಮೇಳದ ಸೇವೆಯನ್ನು ತೀವ್ರಗತಿಯಲ್ಲಿ ಮಾಡುತ್ತಿದ್ದಾರೆ. ನವನಿರ್ಮಾಣ ಪ್ರದರ್ಶನಿಯ ಜೊತೆ ಜೊತೆಗೆ ಗೇಟ್ ವೇ ಟು ಹೆವನ್ ಅಂದರೆ ಸ್ವರ್ಗಕ್ಕೆ ಹೋಗುವಂತಹ ಗೇಟ್ ಅನ್ನುವ ಶಬ್ದವನ್ನು ಬರೆಯಬೇಕು. ನಿಮ್ಮ ಬೋರ್ಡ್ನಲ್ಲಿ ಎರಡೂ ಶಬ್ದ ಇರಬೇಕು. ಹೊಸ ಜಗತ್ತು ಹೇಗೆ ಸ್ಥಾಪನೆ ಆಗುತ್ತದೆ ಅದರ ಬಗ್ಗೆ ಪ್ರದರ್ಶನವನ್ನು ನಿರ್ಮಾಣ ಮಾಡಿ ಮನುಷ್ಯರಿಗೆ ಜ್ಞಾನವನ್ನು ತಿಳಿಸಿ. ಈ ಪ್ರದರ್ಶನವನ್ನು ನೋಡಿ, ಪ್ರದರ್ಶನದಲ್ಲಿರುವ ಚಿತ್ರದ ಜ್ಞಾನವನ್ನು ಕೇಳಿ ಮನುಷ್ಯರಿಗೆ ಖುಷಿಯಾಗುತ್ತದೆ. ಹೊಸ ಜಗತ್ತು ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವುದಕ್ಕೋಸ್ಕರ ಈ ಚಿತ್ರಗಳನ್ನು ನೀವು ನಿರ್ಮಾಣ ಮಾಡುತ್ತೀರಾ. ಜಗತ್ತಿನ ಜನರಿಗೆ ನೀವು ತಿಳಿಸಬೇಕು, ನೀವು ಇಲ್ಲಿಗೆ ಬಂದು ನೋಡಿ, gateway to new world ಅಂದರೆ ಹೊಸ ಜಗತ್ತಿಗೆ ಹೋಗುವಂತಹ ಗೇಟ್ ಎಂದು ಬೋರ್ಡ್ನಲ್ಲಿ ಇರಬೇಕು. ಹೊಸ ಜಗತ್ತಿಗೆ ಹೋಗುವಂತಹ ಗೇಟ್ ಅನ್ನುವುದನ್ನು ಚಿತ್ರದ ಮೂಲಕ ತೋರಿಸಬೇಕು. ಯಾವಾಗ ಯುದ್ಧ ನಡೆಯುತ್ತದೆಯೋ ಆಗ ಯುದ್ಧದ ಮೂಲಕ ಬಾಗಿಲು ತೆರೆಯುತ್ತದೆ. ಅಂದರೆ ಈ ಯುದ್ಧದ ಮೂಲಕ ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಗೀತೆಯಲ್ಲೂ ಕೂಡ ಈ ಶಬ್ದ ಇದೆ. ಭಗವಂತ ತಂದೆ ಬಂದರು, ಭಗವಂತ ತಂದೆ ಬಂದು ರಾಜಯೋಗವನ್ನು ಕಲಿಸಿದರು. ಭಗವಂತ ತಂದೆ ರಾಜಯೋಗವನ್ನು ಕಲಿಸಿ ಮನುಷ್ಯರಿಂದ ನಮ್ಮನ್ನು ದೇವತೆಯನ್ನಾಗಿ ಮಾಡಿದರು ಎಂದು ಗೀತೆಯಲ್ಲಿ ಇದೆ. ಅಂದ ಮೇಲೆ ಅವಶ್ಯವಾಗಿ ಈಗ ಹೊಸ ಪ್ರಪಂಚ ಸ್ಥಾಪನೆ ಆಗುತ್ತದೆ. ಚಂದ್ರಲೋಕಕ್ಕೆ ಹೋಗಲು ಮನುಷ್ಯರು ಎಷ್ಟೊಂದು ಪ್ರಯತ್ನ ಪಡುತ್ತಾರೆ. ಚಂದ್ರಲೋಕದಲ್ಲಿ ಎಲ್ಲಿ ನೋಡಿದರೂ ಭೂಮಿಯೇ ಭೂಮಿ ಇದೆ ಅನ್ನುವುದನ್ನು ಚಂದ್ರಲೋಕಕ್ಕೆ ಹೋಗಿ ನೋಡುತ್ತಾರೆ. ಮನುಷ್ಯರಿಗೆ ಏನೂ ಕಾಣಿಸುವುದಿಲ್ಲ. ಅಂದರೆ ವಿಜ್ಞಾನಿಗಳು ಚಂದ್ರಲೋಕಕ್ಕೆ ಹೋಗಿ ಏನನ್ನು ನೋಡಿ ಬಂದರು ಅನ್ನುವುದು ಮನುಷ್ಯರಿಗೆ ಕಾಣಿಸುವುದಿಲ್ಲ. ಇದರಿಂದ ಏನೋ ಲಾಭ ಆಗುತ್ತಿದೆ ಅನ್ನುವ ಮಾತನ್ನು ಮಾತ್ರ ಮನುಷ್ಯರು ಅರ್ಥ ಮಾಡಿಕೊಳ್ಳುತ್ತಾರೆ. ಅಂದರೆ ಚಂದ್ರಲೋಕಕ್ಕೆ ಹೋಗುವುದರಿಂದ ಏನೋ ಲಾಭ ಆಗುತ್ತದೆ ಎಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ನೀವೀಗ ಸತ್ಯವಾಗಿಯೂ ಶಾಂತಿಯ ಜಗತ್ತಿಗೆ ಹೋಗುತ್ತೀರಾ. ನೀವು ಈಗ ಸತ್ಯವಾಗಿಯೂ ಅಶರೀರಿ ಆಗುತ್ತೀರಾ. ಅದು ಶಾಂತಿಧಾಮ ಆಗಿದೆ. ನೀವು ಸಾವು ಬರಬೇಕು ಎಂದು ಬಯಸುತ್ತೀರಾ. ಶರೀರವನ್ನು ತ್ಯಾಗ ಮಾಡಿ ಹೋಗಬೇಕು ಎಂದು ಇಚ್ಛೆಯನ್ನು ಇಟ್ಟುಕೊಳ್ಳುತ್ತೀರಾ. ನಮಗೆ ಮೃತ್ಯುವನ್ನು ನೀಡುವುದಕ್ಕೋಸ್ಕರ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತೀರಾ. ಬಾಬಾ ನೀವು ಬಂದು ನಿಮ್ಮ ಜೊತೆಗೆ ನಮ್ಮನ್ನು ಮುಕ್ತಿ ಜೀವನ್ ಮುಕ್ತಿಗೆ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ಆದರೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಅರ್ಥ ಜನರಿಗೆ ಗೊತ್ತಿಲ್ಲ. ಪತಿತ ಪಾವನ ಪರಮಾತ್ಮ ತಂದೆಯನ್ನು ನೀವು ಕರೆಯುತ್ತೀರಾ? ಪತಿತ ಪಾವನ ತಂದೆ ಬರುತ್ತಾರೆ ಅಂದ ಮೇಲೆ ಪರಮಾತ್ಮ ತಂದೆಯನ್ನು ಕರೆಯುವುದು ಅಂದರೆ ಮಹಾಕಾಲನನ್ನು ಕರೆದಂತೆ. ಪರಮಾತ್ಮ ತಂದೆಯನ್ನು ಕರೆಯುತ್ತಿದ್ದೀರಾ ಅಂದ ಮೇಲೆ ನೀವು ಮಹಾಕಾಲನನ್ನು ಕರೆಯುತ್ತಿದ್ದೀರಾ ಎಂದು ಅರ್ಥ. ಈಗ ನಿಮಗೆ ಅರ್ಥ ಆಗಿದೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ, ಈಗ ನೀವು ಮನೆಗೆ ಬನ್ನಿ ಎಂದು ತಂದೆ ಹೇಳುತ್ತಾರೆ. ನಾವೀಗ ಪರಮಾತ್ಮ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗುತ್ತೇವೆ. ಬುದ್ಧಿಯ ಮೂಲಕ ಕೆಲಸವನ್ನು ಮಾಡುತ್ತಾರೆ ತಾನೆ. ಇಲ್ಲಿ ಕೆಲವರು ಇಂತಹ ಮಕ್ಕಳಾಗಿದ್ದಾರೆ. ಇಡೀ ದಿನ ಅವರ ಬುದ್ಧಿಯೋಗ ಉದ್ಯೋಗ ವ್ಯವಹಾರದ ಕಡೆ ಓಡುತ್ತಿರುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಸಮಯದಲ್ಲಿ ಉದ್ಯೋಗ ವ್ಯವಹಾರದ ಕಡೆ ಯಾರ ಬುದ್ಧಿ ಅಲೆದಾಡುತ್ತದೆಯೋ ಅಂತವರು ರೋಗಿಯಾಗಿದ್ದಾರೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತಾಗ ಯಾರ ಬುದ್ಧಿ ಆ ಕಡೆ ಈ ಕಡೆ ಅಲೆದಾಡುತ್ತದೆಯೋ ಅವರು ರೋಗಿಯಾಗಿದ್ದಾರೆ. ರೋಗಿಯಾಗಲು ಅಂತಹ ಯಾವ ಕಾಯಿಲೆ ಬಂದಿರಬಹುದು, ಅಂಥದ್ದೇನಾಗಿರಬಹುದು? ಇಂತಹ ಅನೇಕ ಪ್ರಕಾರದ ಸಂಕಲ್ಪ ವಿಕಲ್ಪಗಳು ಮಕ್ಕಳ ಮನಸ್ಸಿನಲ್ಲಿ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಇಲ್ಲಿ ಕುಳಿತಿದ್ದೀರಾ, ಆತ್ಮದ ಬುದ್ಧಿ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು ಮತ್ತು ಆಸ್ತಿಯ ಜೊತೆಗೆ ನಿಮ್ಮ ಬುದ್ಧಿಯೋಗ ಜೋಡಣೆ ಆಗಿರಬೇಕು. ಆತ್ಮವೇ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ ತಾನೆ. ನೀವೀಗ ತಿಳಿದುಕೊಳ್ಳಿ, ಯಾರದ್ದೋ ಮಗ ಲಂಡನ್ನಲ್ಲಿ ಇರುತ್ತಾರೆ, ಯಾರದ್ದೋ ಮಕ್ಕಳು ಲಂಡನ್ನಲ್ಲಿ ಇದ್ದಾರೆ, ಅವರು ರೋಗಿಯಾಗಿದ್ದಾರೆ ಎಂದು ನಿಮಗೆ ಸಮಾಚಾರ ಬಂದು ತಲುಪಿದರೆ ಆಗ ನಿಮ್ಮ ಬುದ್ಧಿಯೋಗ ಲಂಡನ್ನಲ್ಲಿರುವಂತಹ ನಿಮ್ಮ ಮಗನ ಜೊತೆಗೆ ಜೋಡಣೆ ಆಗುತ್ತದೆ. ಅಂತವರ ಬುದ್ಧಿಯಲ್ಲಿ ಪುನಃ ಜ್ಞಾನ ಧಾರಣೆಯಾಗಲು ಸಾಧ್ಯ ಇಲ್ಲ. ಇಲ್ಲಿ ಕುಳಿತಿದ್ದರೂ ಕೂಡ ಬುದ್ಧಿಯ ಮೂಲಕ ಅನೇಕರನ್ನು ನೆನಪು ಮಾಡುತ್ತಿರುತ್ತೀರಾ. ಯಾರದ್ದಾದರೂ ಪತಿ ರೋಗಿಯಾದರೆ ಸ್ತ್ರೀಯ ಮನಸ್ಸು ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತದೆ. ಬುದ್ಧಿಯಂತೂ ಪತಿಯ ಜೊತೆಗೆ ಜೋಡಣೆ ಆಗುತ್ತದೆ ತಾನೆ. ಅಂದ ಮೇಲೆ ಯಾವಾಗ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರೋ, ಎಲ್ಲಾ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ನೀವು ಶಿವತಂದೆಯನ್ನು ನೆನಪು ಮಾಡುತ್ತಾ ಇರಿ. ನೀವು ಎಲ್ಲಾ ಕಾರ್ಯವನ್ನು ಮಾಡುತ್ತಾ ತಂದೆಯ ನೆನಪಿನಲ್ಲಿ ಇದ್ದರೆ ಅದು ಬಹಳ ದೊಡ್ಡ ಸೌಭಾಗ್ಯ ಆಗಿದೆ. ಹೇಗೆ ಪತಿಯನ್ನು ನೆನಪು ಮಾಡುತ್ತಾರೆ ಅಥವಾ ಗುರುವನ್ನು ನೆನಪು ಮಾಡುತ್ತಾರೆ, ಅದೇ ರೀತಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನೀವು ಒಂದು ನಿಮಿಷವನ್ನೂ ಕೂಡ ವ್ಯರ್ಥವಾಗಿ ಕಳೆಯಬಾರದು. ಸರ್ವಿಸ್ ಅನ್ನು ಮಾಡುವುದರಿಂದ ತಂದೆಯ ನೆನಪು ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಭಕ್ತರಿಗೆ ಈ ಜ್ಞಾನವನ್ನು ತಿಳಿಸಿ. ಈ ಜ್ಞಾನದ ಮಾತನ್ನು ಯಾರು ಹೇಳಿದರು? ಶಿವತಂದೆಯ ಭಕ್ತರಿಗೆ, ಕೃಷ್ಣನ ಭಕ್ತರಿಗೆ ಯಾವ ಮಾತನ್ನು ತಿಳಿಸುತ್ತೀರಾ? ಶ್ರೀಕೃಷ್ಣನ ಭಕ್ತರಿಗೆ ತಿಳಿಸಬೇಕು.
ಶ್ರೀಕೃಷ್ಣ ಈಗ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ ಎಂದು ಹೇಳಿದರೆ ನೀವು ಒಪ್ಪಿಕೊಳ್ಳುತ್ತೀರಾ? ರಚಯಿತ ಅಂತೂ ಪರಮಾತ್ಮ ತಂದೆಯಾಗಿದ್ದಾರೆ ತಾನೆ. ಶ್ರೀಕೃಷ್ಣ ರಚಯಿತ ಅಲ್ಲ. ಪರಂಪಿತ ಪರಮಾತ್ಮ ತಂದೆ ಈ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ಮಾತನ್ನು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಹೊಸ ಜಗತ್ತು ಪುನಃ ಹಳೆಯದಾಗುತ್ತದೆ, ಹಳೆಯ ಜಗತ್ತು ಪುನಃ ಹೊಸ ಜಗತ್ತಾಗುತ್ತದೆ. ಕೇವಲ ಕಲ್ಪದ ಆಯಸ್ಸನ್ನು ಬಹಳಷ್ಟು ದೀರ್ಘ ಸಮಯದ ರೂಪದಲ್ಲಿ ತೋರಿಸಿರುವ ಕಾರಣ ಮನುಷ್ಯರು ಘೋರ ಅಂಧಕಾರದಲ್ಲಿ ಇದ್ದಾರೆ. ಈಗ ನಿಮ್ಮ ಅಂಗೈಯಲ್ಲಿ ಸ್ವರ್ಗ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ,
ಜೊತೆಗೆ ನಿಮ್ಮ ಬುದ್ಧಿಯೋಗ ಜೋಡಣೆ ಆಗಿರಬೇಕು. ಆತ್ಮವೇ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ ತಾನೆ. ನೀವೀಗ ತಿಳಿದುಕೊಳ್ಳಿ, ಯಾರದ್ದೋ ಮಗ ಲಂಡನ್ನಲ್ಲಿ ಇರುತ್ತಾರೆ, ಯಾರದ್ದೋ ಮಕ್ಕಳು ಲಂಡನ್ನಲ್ಲಿ ಇದ್ದಾರೆ, ಅವರು ರೋಗಿಯಾಗಿದ್ದಾರೆ ಎಂದು ನಿಮಗೆ ಸಮಾಚಾರ ಬಂದು ತಲುಪಿದರೆ ಆಗ ನಿಮ್ಮ ಬುದ್ಧಿಯೋಗ ಲಂಡನ್ನಲ್ಲಿರುವಂತಹ ನಿಮ್ಮ ಮಗನ ಜೊತೆಗೆ ಜೋಡಣೆ ಆಗುತ್ತದೆ. ಅಂಥವರ ಬುದ್ಧಿಯಲ್ಲಿ ಪುನಃ ಜ್ಞಾನ ಧಾರಣೆಯಾಗಲು ಸಾಧ್ಯ ಇಲ್ಲ. ಇಲ್ಲಿ ಕುಳಿತಿದ್ದರೂ ಕೂಡ ಬುದ್ಧಿಯ ಮೂಲಕ ಅನೇಕರನ್ನು ನೆನಪು ಮಾಡುತ್ತಿರುತ್ತೀರಾ. ಯಾರದ್ದಾದರೂ ಪತಿ ರೋಗಿಯಾದರೆ ಸ್ತ್ರೀಯ ಮನಸ್ಸು ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತದೆ. ಬುದ್ಧಿಯಂತೂ ಪತಿಯ ಜೊತೆಗೆ ಜೋಡಣೆ ಆಗುತ್ತದೆ ತಾನೆ. ಅಂದ ಮೇಲೆ ಯಾವಾಗ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರೋ, ಎಲ್ಲಾ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ನೀವು ಶಿವತಂದೆಯನ್ನು ನೆನಪು ಮಾಡುತ್ತಾ ಇರಿ. ನೀವು ಎಲ್ಲಾ ಕಾರ್ಯವನ್ನು ಮಾಡುತ್ತಾ ತಂದೆಯ ನೆನಪಿನಲ್ಲಿ ಇದ್ದರೆ ಅದು ಬಹಳ ದೊಡ್ಡ ಸೌಭಾಗ್ಯ ಆಗಿದೆ. ಹೇಗೆ ಪತಿಯನ್ನು ನೆನಪು ಮಾಡುತ್ತಾರೆ ಅಥವಾ ಗುರುವನ್ನು ನೆನಪು ಮಾಡುತ್ತಾರೆ, ಅದೇ ರೀತಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನೀವು ಒಂದು ನಿಮಿಷವನ್ನು ಕೂಡ ವ್ಯರ್ಥವಾಗಿ ಕಳೆಯಬಾರದು. ಸರ್ವಿಸ್ ಅನ್ನು ಮಾಡುವುದರಿಂದ ತಂದೆಯ ನೆನಪು ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಭಕ್ತರಿಗೆ ಈ ಜ್ಞಾನವನ್ನು ತಿಳಿಸಿ. ಈ ಜ್ಞಾನದ ಮಾತನ್ನು ಯಾರು ಹೇಳಿದರು? ಶಿವತಂದೆಯ ಭಕ್ತರಿಗೆ, ಕೃಷ್ಣನ ಭಕ್ತರಿಗೆ ಯಾವ ಮಾತನ್ನು ತಿಳಿಸುತ್ತೀರಾ? ಶ್ರೀಕೃಷ್ಣನ ಭಕ್ತರಿಗೆ ತಿಳಿಸಬೇಕು. ಶ್ರೀಕೃಷ್ಣ ಈಗ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ ಎಂದು ಹೇಳಿದರೆ ನೀವು ಒಪ್ಪಿಕೊಳ್ಳುತ್ತೀರಾ? ರಚಯಿತ ಅಂತೂ ಪರಮಾತ್ಮ ತಂದೆಯಾಗಿದ್ದಾರೆ ತಾನೆ. ಶ್ರೀಕೃಷ್ಣ ರಚಯಿತ ಅಲ್ಲ. ಪರಂಪಿತ ಪರಮಾತ್ಮ ತಂದೆ ಈ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ಮಾತನ್ನು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಹೊಸ ಜಗತ್ತು ಪುನಃ ಹಳೆಯದಾಗುತ್ತದೆ, ಹಳೆಯ ಜಗತ್ತು ಪುನಃ ಹೊಸ ಜಗತ್ತಾಗುತ್ತದೆ. ಕೇವಲ ಕಲ್ಪದ ಆಯಸ್ಸನ್ನು ಬಹಳಷ್ಟು ದೀರ್ಘ ಸಮಯದ ರೂಪದಲ್ಲಿ ತೋರಿಸಿರುವ ಕಾರಣ ಮನುಷ್ಯರು ಘೋರ ಅಂಧಕಾರದಲ್ಲಿ ಇದ್ದಾರೆ. ಈಗ ನಿಮ್ಮ ಅಂಗೈಯಲ್ಲಿ ಸ್ವರ್ಗ ಇದೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ. ಅಂದ ಮೇಲೆ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರ ತಾನೆ? ವಾಹ, ಏಕೆ ಆಗಲು ಸಾಧ್ಯ ಇಲ್ಲ? ಅವಶ್ಯವಾಗಿ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಒಳ್ಳೆಯದು. ನೀವೀಗ ನನ್ನನ್ನು ನೆನಪು ಮಾಡಿ ಮತ್ತು ಪವಿತ್ರರಾಗಿ. ನೆನಪಿನ ಶಕ್ತಿಯಿಂದ ಪಾಪ ಭಸ್ಮ ಆಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಆತ್ಮದ ಮೇಲೆ ವಿಕರ್ಮದ ಹೊರೆ ಇದೆ, ಶರೀರದ ಮೇಲೆ ವಿಕರ್ಮದ ಹೊರೆ ಇಲ್ಲ. ಒಂದು ವೇಳೆ ಶರೀರದ ಮೇಲೆ ವಿಕರ್ಮದ ಹೊರೆ ಇದ್ದಿದ್ದರೆ ಯಾವಾಗ ಶರೀರವನ್ನು ಸುಡುತ್ತಾರೋ ಆಗ ಆ ಶರೀರದ ಜೊತೆಗೆ ಪಾಪ ಕೂಡ ಸುಟ್ಟು ಹೋಗುತ್ತಿತ್ತು. ಆತ್ಮ ಅವಿನಾಶಿಯಾಗಿದೆ. ಆದ್ದರಿಂದ ಕೇವಲ ಆತ್ಮಕ್ಕೆ ತುಕ್ಕು ಹಿಡಿಯುತ್ತದೆ. ಆ ತುಕ್ಕನ್ನು ಸಮಾಪ್ತಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಒಂದೇ ಮಾತಿನ ಯುಕ್ತಿಯನ್ನು ತಿಳಿಸುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಪತಿತರಿಂದ ಪಾವನ ಆಗುವುದಕ್ಕೋಸ್ಕರ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಎಷ್ಟು ಒಳ್ಳೆಯ ಯುಕ್ತಿಯಾಗಿದೆ. ಮಂದಿರವನ್ನು ಕಟ್ಟಿಸುವವರು, ಶಿವನ ಪೂಜೆಯನ್ನು ಮಾಡುವವರು ಕೂಡ ಭಕ್ತರೇ ಆಗಿದ್ದಾರೆ ತಾನೆ. ಪೂಜಾರಿಗಳಿಗೆ ಎಂದೂ ಕೂಡ ಪೂಜ್ಯರು ಎಂದು ಕರೆಯಲು ಸಾಧ್ಯ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯಾರನ್ನು ಇಡೀ ಜಗತ್ತಿನ ಜನ ಹುಡುಕುತ್ತಿದ್ದಾರೋ ಅಂತಹ ಪರಮಾತ್ಮ ತಂದೆ ಈಗ ನಮಗೆ ಸಿಕ್ಕಿದ್ದಾರೆ ಅನ್ನುವ ಖುಷಿಯಲ್ಲೇ ಇರಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಪಾಪ ಭಸ್ಮ ಆಗುತ್ತದೆ. ಆದ್ದರಿಂದ ಎಂತಹ ಪರಿಸ್ಥಿತಿಯಲ್ಲೂ ಕೂಡ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಬೇಕು. ನೀವೀಗ ಒಂದು ನಿಮಿಷ ಸಮಯವನ್ನು ಕೂಡ ವ್ಯರ್ಥವಾಗಿ ಕಳೆಯಬಾರದು. ಸೆಕೆಂಡ್ ಪಾಯಿಂಟ್, ಈ ಹಳೆಯ ಜಗತ್ತಿನಿಂದ ಬುದ್ಧಿ ಅನ್ನುವ ಹಗ್ಗವನ್ನು ಬಿಚ್ಚಿಕೊಳ್ಳಬೇಕು. ಪರಮಾತ್ಮ ತಂದೆ ನಮಗೋಸ್ಕರ ಹೊಸ ಮನೆಯನ್ನು ಕಟ್ಟುತ್ತಿದ್ದಾರೆ. ಇದು ರವರವ ನರಕ ಆಗಿದೆ, ಕಂಸಪುರಿಯಾಗಿದೆ. ನಾವು ವೈಕುಂಠಪುರಿಗೆ ಹೋಗುತ್ತೇವೆ ಅನ್ನುವ ಸ್ಮೃತಿ ಸದಾ ಇರಬೇಕು. ನಾವೀಗ ವೈಕುಂಠಪುರಿಗೆ ಹೋಗುತ್ತಿದ್ದೇವೆ ಅನ್ನುವ ಸ್ಮೃತಿಯಲ್ಲಿ ಸದಾ ಇರಬೇಕು. ಇಂದಿನ ವರದಾನ ಆಗಿದೆ. ವಿಹಂಗ ಮಾರ್ಗದ ಸೇವೆಯ ಮೂಲಕ ವಿಶ್ವ ಪರಿವರ್ತನೆಯ ಕಾರ್ಯವನ್ನು ಸಂಪನ್ನಗೊಳಿಸುವಂತಹ ಸತ್ಯ ಸೇವಾದಾರಿಗಳಾಗಿ ವಿಹಂಗ ಮಾರ್ಗದ ಸೇವೆಯನ್ನು ಮಾಡಲು ಸಂಘಟಿತ ರೂಪದಲ್ಲಿ ರೂಪ ಮತ್ತು ಬಸಂತ್ ಅನ್ನುವ ಎರಡೂ ಮಾತಿನ ಬ್ಯಾಲೆನ್ಸ್ನ ಅವಶ್ಯಕತೆ ಇದೆ. ಹೇಗೆ ಬಸಂತ ರೂಪದಲ್ಲಿ ಒಂದೇ ಸಮಯದಲ್ಲಿ ಅನೇಕ ಆತ್ಮರಿಗೆ ಸಂದೇಶವನ್ನು ಕೊಡುವಂತಹ ಕಾರ್ಯವನ್ನು ಮಾಡುತ್ತೀರಾ, ಅದೇ ರೀತಿ ರೂಪ ಅಂದರೆ ನೆನಪಿನ ಶಕ್ತಿಯ ಮೂಲಕ, ಶ್ರೇಷ್ಠ ಸಂಕಲ್ಪದ ಶಕ್ತಿಯ ಮೂಲಕ ವಿಹಂಗ ಮಾರ್ಗದ ಸೇವೆಯನ್ನು ಮಾಡಿ. ಅಂತಹ ಯಾವುದಾದರೂ ಒಂದು ಸಂಶೋಧನೆಯನ್ನು ಮಾಡಿ. ಜೊತೆ ಜೊತೆಗೆ ಸಂಘಟಿತ ರೂಪದಲ್ಲಿ ದೃಢ ಸಂಕಲ್ಪದಿಂದ ಹಳೆಯ ಸಂಸ್ಕಾರ, ಹಳೆಯ ಸ್ವಭಾವ ಅಥವಾ ಹಳೆಯ ಚಲನೆ ಅನ್ನುವ ಎಳ್ಳು ಹಾಗೂ ಎಣ್ಣೆಯನ್ನು ಯಜ್ಞದಲ್ಲಿ ಸ್ವಾಹ ಮಾಡಿ. ಆಗ ವಿಶ್ವ ಪರಿವರ್ತನೆಯ ಕಾರ್ಯ ಸಂಪನ್ನ ಆಗುತ್ತದೆ ಅಥವಾ ಯಜ್ಞದ ಸಮಾಪ್ತಿಯಾಗುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ಬಾಲಕ ಮತ್ತು ಮಾಲೀಕ ಅನ್ನುವ ಬ್ಯಾಲೆನ್ಸ್ನ ಮೂಲಕ ಯೋಜನೆಯನ್ನು ಕಾರ್ಯರೂಪದಲ್ಲಿ ತನ್ನಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಈ ಈಶ್ವರೀಯ ಸೇವೆಯಲ್ಲಿ ಅತಿ ದೊಡ್ಡ ಪುಣ್ಯ ಅಂದರೆ ಪವಿತ್ರತೆಯನ್ನು ದಾನವಾಗಿ ನೀಡುವುದಾಗಿದೆ. ಪವಿತ್ರರಾಗುವುದು ಮತ್ತು ಪವಿತ್ರರನ್ನಾಗಿ ಮಾಡುವುದೇ ಪುಣ್ಯಾತ್ಮರಾಗುವುದಾಗಿದೆ. ಏಕೆಂದರೆ ಯಾವುದೇ ಆತ್ಮವನ್ನು ಆತ್ಮಹತ್ಯೆ ಅನ್ನುವ ಮಹಾಪಾಪದಿಂದ ನೀವು ಮುಕ್ತ ಮಾಡುತ್ತೀರಾ. ಅಪವಿತ್ರತೆ ಆತ್ಮದ ಹತ್ಯೆಯಾಗಿದೆ, ಪವಿತ್ರತೆ ಜೀವದಾನ ಆಗಿದೆ. ಯಾರದ್ದೋ ದುಃಖವನ್ನು ತೆಗೆದುಕೊಂಡು ಸುಖವನ್ನು ನೀಡುವುದು ಇದು ಎಲ್ಲದಕ್ಕಿಂತ ದೊಡ್ಡ ಪುಣ್ಯದ ಕೆಲಸ ಆಗಿದೆ. ಇಂತಹ ಪುಣ್ಯವನ್ನು ಮಾಡುತ್ತಾ ಮಾಡುತ್ತಾ ಪುಣ್ಯಾತ್ಮರಾಗಿ ಬಿಡುತ್ತೀರಾ. ಒಳ್ಳೆಯದು. ಓಂ ಶಾಂತಿ.